ಸುಮ್ಮನೆ ಸುಮ್ಮನೆ ನೀವು ಪಬ್ಲಿಸಿಟಿ ಕೊಟ್ಟು ಇಲ್ಲದೆ ಇರೋರ್ನ ನೋ
ಸರ್, ಈಗ ಕಾಗೋಡು, ಒಂದು ನಿಮಿಷ, ಒಂದು ನಿಮಿಷ, ಉತ್ತರ ಕೊಡೋದು ಕಾಗೋಡು ತಿಮ್ಮಪ್ಪ ಇದ್ದಾರೆ, BK.
ಹ್ಞೂ ಹೌದು ಹೌದು
ನಾನು ಹೇಳ್ತೀನಿ, ಈಗ ಚಿನ್ನೇಗೌಡರು ಮಾತಾಡಿದ್ರು, ಸಮುದಾಯದ ಪ್ರಶ್ನೆ ಬರುತ್ತೆ, ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಜಾತಿನೇ ಮುಖ್ಯ.
ಹೌದು.
ಇವತ್ತು ಕೂಡ ರಾಜ್ಕುಮಾರ್ ಅವರು ಮುಖ್ಯಮಂತ್ರಿ ಆಗೋ ಅವಕಾಶ ಇದೆ ಶಿವಣ್ಣ, ಎಲ್ಲರಿಗೂ ಗೊತ್ತು.
ಹ್ಞೂ
ಆದ್ರೆ ಅವರು ತಿರಸ್ಕಾರ ಮಾಡಿದ್ರು. ಆದ್ರೆ ಒಂದೇನಂದ್ರೆ ಶಿವಣ್ಣನ ಪ್ರಶ್ನೆ ಅಂದ್ರೆ, ಗೀತಕ್ಕೆ ನೀವು MP ಮಾಡಿ ಇಷ್ಟು ಸರ್ಕಸ್ ಮಾಡೋ ಅಗತ್ಯ ಇದೆಯಾ ಅಂತ.
ಹ್ಞೂ
ಯಾಕಂದ್ರೆ ಆ ಥರದ ಒಂದು ಬೇಸ್ ಇದೆ ನಿಮ್ಮ ಒಂದು ಸಿನಿಮಾವನ್ನು ಹೊರತುಪಡಿಸಿ ರಾಜ್ಕುಮಾರ್
ನಾವೇನು ಸರ್ಕಸೇ ಮಾಡ್ತಾ ಇಲ್ಲ, ಸಾರಿ.
ಒಂದು ನಿಮಿಷ, ಬಂಗಾರಪ್ಪ ಸರ್ಕಸ್ ನಾನು
ನಿಮ್ಮ ಪ್ರಶ್ನೆ ಕೇಳಿ.
ಅದು ನನ್ನ ಇಂಡಿವಿಜುವಾಲಿಟಿ ಆಗುತ್ತೆ. See, acting is different, okay? She is a producer as well as ಅವ್ರ ಬ್ಲಡ್ಡಲ್ಲಿ that I want to service ಮಾಡ್ಬೇಕಂತಿದೆ. ಅದಕ್ಕೇನೆ ಅಮ್ಮ ಹೋದ್ಮೇಲೆ ಯಾಕೆ ಶಕ್ತಿಧಾಮಾಗಿ ಇವ್ರು ಪ್ರೆಸಿಡೆಂಟ್ ಆಗ್ತಾರೆ ಅಂದರೆ, ಒಂದು ಭರವಸೆ, ಒಂದು ನಂಬಿಕೆ, ನನ್ನ ದೊಡ್ಡ ಮಗ ನನ್ನ ದೊಡ್ಡ ಸೊಸೆ ಆಗಬೇಕು ಅಲ್ಲಿ, ಅವ್ರು ಮಾಡ್ತಾರೆ ಕೆಲಸ, ಅವ್ರ ನಂಬಿಕೆ ಅಮ್ಮನಿಗೆ. ಸೊ ಅಮ್ಮ ಹೋಗಿ 11ನೇ ದಿವಸ ಬಂದು ಕೆಂಪಯ್ಯವರು ಜಯಮಾನ್ ಅವ್ರು ಬಂದು ನೀವು ಹಾಗೆ ಅಂತ. ಒಂದು ನಿಮಿಷ, ಒಂದು ನಿಮಿಷ, ಜಸ್ಟ್ ಎ ಮಿನಿಟ್. ಇವತ್ತು ನಾನು ಎಷ್ಟು ಹೆಮ್ಮೆ ಹೇಳ್ಕೊತೀನಿ ಅಂದರೆ, ಮಕ್ಕಳಿಗೆ ಯೂಶುವಲಾಗಿ ಏನಂತೀವಿ, ಇಷ್ಟೇ ಊಟ. ನಾವು ಫಸ್ಟ್ ಹೇಳಿದ್ದು ಹಂಗೇನೆ, ಇದು ಬಂದು ಜೈಲಲ್ಲ ಮಕ್ಕಳ, ಇದು ಜೈಲಲ್ಲ, ಇದು ನಿಮ್ಮ ಹಕ್ಕು. ನಿಮ್ಗೇನಿಲ್ಲ ಅಂತ ಬಂದು ನಾವು ಇದು ಕೊಡ್ತಿದ್ವಿ ಅಂತ ತಿಳ್ಕೊಬೇಡಿ. ಇದು ನಿಮ್ಮ ಹಕ್ಕು, ನಿಮಗೆ ಸಿಗ್ತಾ ಇದೆ, ನಿಮ್ಮ ಹಕ್ಕು ನಿಮಗೆ ಸಿಗ್ತಾ ಇದೆ. ಅದನ್ನ ಮನಸ್ಸು, ಯಾಕಂದ್ರೆ we have to educate. They should not feel ಎಲ್ಲೋ ಊರು ಬಿಟ್ಟು ಬಂದಿದ್ದೀವಿ, ನಮ್ಗೆ ಊಟ ಕೊಡ್ತಾರೆ, ನಾವು ಬೆಲ್ ಹೊಡೆದ ತಕ್ಷಣ ನೋ ಸಲಾಮ್ ಹೊಡಿತಾ ಇದ್ರು. ಹಂಗೆಲ್ಲ ಮಾಡಬೇಡಿ ಮಕ್ಕಳಲ್ಲಿ, ಸಲಾಮ್ ಹೊಡಿಬೇಡಿ. ಓನ್ಲಿ ಸಲಾಮ್ ಹೊಡಿಬೇಕಾದ್ದು ನ್ಯಾಷನಲ್ ಫ್ಲಾಗ್ ಹೊಡಿಬೇಕು ಸಲಾಮ್, ನಮಗಲ್ಲ. ನಾವು ಸಲಾಮ್ ಮಾಡಿಸ್ಕೊಂಡ್ರೆ ಬೇರೆ ಇದಾಗುತ್ತೆ. ಬಟ್ ನಾನು ಹೇಳೋದೇನೆಂದರೆ, ಇದೇನು ಅಗತ್ಯ ಅನ್ನೋದು ಮುಖ್ಯ ಅಲ್ಲ. ಒಂದು ಇದು ಬೇರೆ ಇದಂದ್ರೆ ವಾಸ್ಟಾಗಿ ಮಾಡ್ಬೋದು ಅಂತ ಅಷ್ಟೇ. ಇಂಡಸ್ಟ್ರಿನ ಬಿಟ್ಟಿಲ್ಲ, ಗಂಡನ ವೃತ್ತಿ ಇದ್ದೇ ಇದೆ, ಜೊತೆಲಿ ಅಪ್ಪಾಜಿ ಅಮ್ಮ ಮಾಡಿದ ಏನು ಶಕ್ತಿಧಾಮ ಅದು ನಡೆಸ್ತಾ ಇದ್ದಾರೆ. ಜೊತೆಲಿ when they want to ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತ ಬಂದಾಗ 100% ಯೂಸ್ ಆಗುತ್ತೆ. ಇವಾಗ ನನ್ನೇ ಕೇಳಿದ್ರು, ಇವಾಗ ಯೋಗರಾಜ್ ಭಟ್ ಕೇಳಿದ್ರು, ಧಾರವಾಡ ಒಂದು ಮಾಡಿ, ಈ ಕಡೆ ಗದಗ್ಲಿ ತುಂಬ ಜನ ಅದ್ರ ಕಷ್ಟಪಡೋಕೆ ನಾರ್ತ್ ಕರ್. ಸೊ it's just a ಸೇವೆ ಅಷ್ಟೇ. ಅದರಿಂದ ಈ ಪ್ಲಾಟ್ಫಾರ್ಮ್ ಬೇಕು, ಎಲ್ಲರಿಗೂ ಬೇಕು ಸರ್. ನಮ್ಮ ಆ್ಯಕ್ಟ್ ನಮ್ಮ ಇಂಡಸ್ಟ್ರಿಗೆ ಬೇಕಲ್ವಾ? ಯಾಕೆ ಪ್ರಮೋಷನ್ ಬೇಕು ಅಂತೀವಿ ನಾವು? ಅಹಂಕಾರದ ಸುಮ್ಮನೆ ಇರ್ಬೋದಲ್ಲ, Shivarajkumar ಪಿಕ್ಚರ್ ಓಡುತ್ತೆ ಬಿಡಯ್ಯ. ನೋ, ಎಲ್ಲದಕ್ಕೊಂದು ರೀತಿ ಇದೆ, ಒಂದು ನಿಯತ್ತಿದೆ, ಅದಕ್ಕೆ ನಾವು ಗೌರವ ಕೊಡಬೇಕು. ಈ ಸರ್ಕಸ್ ಬೇಕನ್ನೋದಲ್ಲ,
ನನ್ನ ಪ್ರಶ್ನೆ ಏನಂದ್ರೆ, ಒಂದು ಬಿಗಿಯಾದ ಪ್ಲಾಟ್ಫಾರ್ಮ್ ನಿಮಗೆ ಬಂಗಾರಪ್ಪ ರಾಜ್ಕುಮಾರ್ ಅಂತ ದೊಡ್ಡ ಇದು ಈಗ ನೀವು ನಾನು ಇಲ್ಲ ಅಂತ ಹೇಳ್ತಾರೆ. ಅಂತಂದ್ರೆ ಈಸಿ ಆಗುತ್ತೆ ಆ ಥರದ್ದು
ಏನೇ ಎಲ್ಲ ಲೈಫ್ is
ಬರಲೇಬೇಕು.
ಏನು
ಗೀತಕ್ಕರು ಬರಬೇಕು, ನೀವು ಸಪೋರ್ಟ್ ಮಾಡೋದು ನಾವು ಒಪ್ಕೊಂತೀನಿ. ಇಷ್ಟು ಸರ್ಕಸ್ ಅಗತ್ಯ ಇದೆಯಾ ಅಂತ.
ಏನ್ ಸರ್ಕಸ್? ಯಾವ ಥರ ಸರ್ಕಸ್ ಅಂತ ಹೇಳಿ. ಇಲ್ಲ ಇಲ್ಲ, ಒಂದು ನಿಮಿಷ. What is circus?
ಈಗ ನೋಡಿ, ಶಕ್ತಿಧಾಮ ಒಂದು ಸರ್ಕಾರ ಮಾಡೋ ಕೆಲಸ ನೀವು ಮಾಡಿಬಿಡ್ತೀರಿ ನಿಮ್ಮ ಕುಟುಂಬದಿಂದ. ಯಾವುದು ಪ್ರಚಾರ ಮಾಡ್ಕೊಳ್ಳಲ್ಲ. ಯಾರು ನೀವು ಹೇಳಿದ್ರು ಯೋಗ ಕೊಟ್ಟರು ಧಾರವಾಡದ ಮಾಡಿ, ಅದು ಸರಿ, ಅದು ಒಪ್ಕೊಂತೀವಿ. ಆದ್ರೆ ಬೇರೆಯವರು ಸರಳವಾಗಿ ಮಧು ಸರ್ ಗೊತ್ತು. ಈಗ ನೀವು ಹೋಗಿ ಹರಪನಹಳ್ಳಿ ಲತಾ ಅವರು ಅವರ ತಂದೆ ಹೆಸರಿಂದಲೇ ಗೆದ್ಬಿಟ್ರು. ಅಂದ್ರೆ ನಾನು ಕಂಪೇರ್ ಮಾಡೋದು ಯಾಕೆ
Yeah, okay okay yeah.
ಒಂದು ನಿಮಿಷ ಶಿವ್ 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 ಶಿವ್, ನಾನು ಉತ್ತರ ಕೊಡ್ತೀನಿ.
ಸರಳವಾಗಿದೆ ಅಂತ.
ಇಲ್ಲ ಇಲ್ಲ, ಒಂದು ನಿಮಿಷ.
ಮಧು ಸರ್ ಈಗ ಹರಪನಹಳ್ಳಿಯಲ್ಲಿ ಒಬ್ಬ ಮಹಿಳೆ ಲತಾ ಮಲ್ಲಿಕಾರ್ಜುನ್ ಅವರು, ಅವ್ರ ತಂದೆ ಇಲ್ಲ, ಎಚ್ ಪಿ ಪ್ರಕಾಶ್ ಅವರು, ಅವ್ರು ಗೆದ್ರು, ಇಂಡಿಪೆಂಡೆಂಟ್ ಗೆದ್ರು.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಅಂದ್ರೆ ಇವತ್ತು ಬಂಗಾರಪ್ಪ ಮತ್ತು ರಾಜ್ಕುಮಾರ್ ಅನ್ನೋದು ದೊಡ್ಡ ಶಕ್ತಿಗಳು ಕರ್ನಾಟಕದಲ್ಲಿ, ಒಂದು ರಾಜಕಾರಣದ, ಒಂದು ಸಿನಿಮಾದಲ್ಲಿ. ಅಂದ್ರೆ ಇವತ್ತು ನೀವು ಇದೆ Shivanna, ನಿಮ್ಮ ಸಿನಿಮಾ ಇದೆ ಇದೆ ಇದೆ.
ಶಿವ್, ನಾನು ಉತ್ತರ ಕೊಡ್ತೀನಿ.
ಅಂದ್ರೆ ಬಹಳ ಸರಳವಾಗಿದೆ ಅಂತ ನನ್ನ ಅಭಿಪ್ರಾಯ. ನನ್ನ ನಾನು ಗೀತಕ್ಕೆ ಎಲ್ಲಿ ಹಾಕಬಾರ್ದು ಅಂತ ಹೇಳ್ತೇನೆ ನಾನು. ಈ ಮಧು ಸರ್
ಹೇಳ್ತೆ, ನಾನು ಹೇಳಿದಂದ್ರೆ ಯಾವುದೇ ವಿಷಯ ಸರಳ ಅಲ್ಲ. ಈ ನೇಮ್ ಇದ್ದ ತಕ್ಷಣ ಸರಳ ಅಂತ ಅನ್ಕೋಬಾರ್ದು. ಅವ್ರ ಹೆಸರಿಗೆ ಧಕ್ಕೆ ಬರದ ರೀತಿಲಿ ನಾವು ಮಾಡ್ಕೋಬೇಕಷ್ಟೇ ಅಲ್ವಾ? ಅವ್ರ ಹೆಸರು ಇದೆ ಅನ್ಬಿಟ್ಟು ನಾವು ಹೋಗೋಕ್ಕಾಗುತ್ತಾ? ಇಲ್ಲ, ಇದೆ. ಅದನ್ನ ಹೆಂಗದೆ ಅದನ್ನ ಆಶೀರ್ವಾದ ಥರ ತಗೊಂಡು ನಾವೇನು ಕೆಲಸ ಮಾಡ್ಬೇಕು ಅದು ಮಾಡಲೇಬೇಕು. ಅದು ನ್ಯಾಯವಾಗಿ ಮಾಡಬೇಕು. ಯಾಕಂದ್ರೆ ಅದು ಅವ್ರಿಗೆ ಧಕ್ಕೆ ಬರಬಾರ್ದು, ಅವ್ರ ಹೆಸರು ಧಕ್ಕೆ ಬರಬಾರ್ದು. ನಮ್ಮ ತಂದೆಗಾಗ್ಲಿ ಇಲ್ಲ ಗೀತವ್ರ ತಂದೆಗಾಗ್ಲಿ ಆ ಹೆಸರು ಧಕ್ಕೆ ಬರಬಾರ್ದು. ಈಸಿಯಾಗಿ ಗೆದ್ಬಿಡ್ಬೋದು, ರೈಟ್.
ಈಗ ಒಂದು ನೀವು ಇಷ್ಟೊಂದು ಸರ್ಕಸ್ ನಾವು ಮಾಡ್ತಾ ಇಲ್ಲಲ್ಲ ಸರ್ಕಸ್. ಇವ್ರು ಬಂದು ಅಭಿಮಾನದಿಂದ ಸಹಕಾರ ಮಾಡೋದು ಸರ್ಕಸ್ ಆಗ್ತಾ. ಒಂದು ನಿಮಿಷ.
ನನಗೆ ಅಸೋಸಿಯೇಷನ್ ಬಗ್ಗೆ ಮಾತಾಡ್ತೀನಿ.
ಅಲ್ಲ ಅಲ್ಲ, ಅಸೋಸಿಯೇಷನ್ ನೋ, ಈವನ್ ಗೀತಾ ಎಸ್ ಈಸಿಗೆ ಅಲ್ಲ, ಈಸಿಯಾಗೆ ನಾವು ಗೆಲ್ತಾ ಇರೋದು.
ಸ್ಟೇಟ್ಮೆಂಟ್ ಕೇಳ್ತೀನಿ, ಈಸಿ ಅಂತ ಹೇಳ್ತೀನಿ.
ಆಮೇಲೆ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಈಗ ಹಂಗಾದ್ರೆ ಬಿಜೆಪಿ ಅವರಿಗೆ ಮಹಾರಾಜರ ಬೇಕಾಗಿತ್ತಾ? ಅಲ್ಲ, ಬಿಜೆಪಿ ಮಹಾರಾಜರೇ ಬೇಕಾಗಿತ್ತಾ? ನಾನು ರಾಜಕೀಯ ಸ್ಟೇಟ್ಮೆಂಟ್ ನಾನು ಕೊಡ್ತೀನಿ. ಅಷ್ಟೊಂದು ಸರ್ಕಸ್ ಮಾಡಬೇಕಾಗಿತ್ತಾ?